ಸ್ನೇಹಿತರನ್ನ ಸ್ವಾಗತನ ಬಯಸ್ತಾ, ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನಿತ ನಮ್ಮ ಪಕ್ಷದ ಅಧ್ಯಕ್ಷರಂತ ಸನ್ಮಾನಿತ ನವೀನ್ ಹೆದ್ದೂರ್ ಅವರೇ, ನಮ್ಮ ಜೆಡಿಎಸ್ನ ಅಧ್ಯಕ್ಷರು ಸನ್ಮಾನಿತ ಕಿರಣ್ ಅವರೇ, ನಮ್ಮ ಮಹಿಳಾ ಮೋರ್ಚಾದ ರಾಜ್ಯಾಧ್ಯಕ್ಷರಂತ ಗೌರವಿತ ಮಂಜುಳಾ ಅವರೇ, ಬಂದಂತ ಎಲ್ಲ ಆತ್ಮೀಯ ನಮ್ಮ ಪಕ್ಷದ ಎಲ್ಲ ಹಿರಿಯರೇ, ಮಹಿಳಾ ಮೋರ್ಚಾದ ಮುಖಂಡರೇ, ಚುನಾವಣೆ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಘೋಷಣೆ ಆದ್ಮೇಲೆ ಮೊದಲನೇ ಒಂದು ಕಾರ್ಯಕ್ರಮವನ್ನ ಇವತ್ತು ಮಾತೃಶಕ್ತಿ ಸಮಾವೇಶದ ಮುಖಾಂತರ ನಮ್ಮ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ನಮ್ಮ ನಾಯಕರಂತ ಜ್ಞಾನೇಂದ್ರ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಈ ಬಾರಿಯ ಒಂದು ಚುನಾವಣೆ ಯಾವುದೋ ಒಂದು ಗ್ಯಾರಂಟಿ, ಯಾವುದೋ ಒಂದು ಕುಟುಂಬ ಅಥವಾ ಯಾವುದೋ ಒಬ್ಬ ವ್ಯಕ್ತಿಯನ್ನ MP ಮಾಡ್ಲಿಕ್ಕೋಸ್ಕರ ನಡೀತಿರುವಂತಹ ಚುನಾವಣೆ ಅಲ್ಲ ಇದು. ಈ ಬಾರಿ ನಡೀತಿರುವಂತಹ ಚುನಾವಣೆ ದೇಶದ ಒಂದು ಭವಿಷ್ಯ, ದೇಶದ ಒಂದು ಸತ್ಪ್ರಜೆಗಳ ಒಂದು ಭವಿಷ್ಯವನ್ನ ಕಣ್ಮುಂದಿಟ್ಕೊಂಡು ಹಿಂದುತ್ವಕ್ಕೆ ಇನ್ನೂ ಹೆಚ್ಚು ಶಕ್ತಿಯನ್ನ ಈ ಚುನಾವಣೆಯಲ್ಲಿ ತುಂಬುವಂತ ಕೆಲಸವನ್ನ ಇಟ್ಕೊಂಡು, ಮತ್ತೆ ಈ ಭಾಗದ ನಮ್ಮ ಬಡವರಿರ್ಬೋದು, ಮಹಿಳೆಯರಿರ್ಬೋದು, ಯುವಕರಿರ್ಬೋದು, ರೈತರಿರ್ಬೋದು, ಇವರ ಒಂದು ಶ್ರೇಯ ಅಭಿವೃದ್ಧಿಗೋಸ್ಕರ ಸ್ವಾತಂತ್ರ್ಯ ಬಂದು 2047ನೇ ಇಸ್ವಿಗೆ 100 ವರ್ಷಗಳು ತುಂಬುತ್ತಿರುವಂತ ಈ ಸಂದರ್ಭದಲ್ಲಿ ವಿಕಸಿತ ಭಾರತ ಆಗ್ಬೇಕು, ಅದ್ರ ಮುಖಾಂತರ ಈ ನಾಡಿನ ಸತ್ಪ್ರಜೆಗಳ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬುವಂತ ಒಂದು ಚುನಾವಣೆಯನ್ನು ಕಣ್ಮುಂದಿಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ತೀರ್ಥಹಳ್ಳಿ ಕ್ಷೇತ್ರ ಒಂದು ರಾಷ್ಟ್ರೀಯ ವಿಚಾರಗಳಲ್ಲಿ ಭಾವನಾತ್ಮಕವಾದಂತಹ ಒಂದು ಸಂಬಂಧಗಳನ್ನು ಇಟ್ಕೊಂಡಿರುವಂತ ಈ ಪವಿತ್ರವಾದಂತಹ ಒಂದು ಮಣ್ಣಿನ ಒಂದು ಗುಣ. ರಾಷ್ಟ್ರ ಕವಿಗಳನ್ನ ಗೌರವ ಅನೇಕ ಹಿರಿಯ ರಾಜಕೀಯ ಮುತ್ಸದಿಗಳನ್ನ ಕೊಟ್ಟಂತ ಒಂದು ಕ್ಷೇತ್ರ ಇದು. ಆದ್ರೆ ನಮ್ಮ ದೌರ್ಭಾಗ್ಯ, ನಮ್ಮ ಜಿಲ್ಲೆಯಲ್ಲಿ ಆಗ್ತಿರುವಂತಹ ಇವತ್ತಿನ ಒಂದು ರಾಜಕೀಯ ಸಭೆ ಸಮಾರಂಭಗಳಲ್ಲಿ ವಿರೋಧ ಪಕ್ಷಗಳು ಪಾಪ ವಿಚಾರವನ್ನ ಮಂಡಿಸಲಿಕ್ಕೆ ಒಂದು ವಿಚಾರ, ಒಂದು ಸಿದ್ಧಾಂತ, ಒಂದು ಅಭಿವೃದ್ಧಿಯ ಗುರಿ ಯಾವುದೂ ಇಲ್ಲದಂತ ವಿರೋಧ ಪಕ್ಷಗಳು ಟೀಕೆ ಮಾಡುವಂಥದ್ದೇ ಒಂದು ಪ್ರಚಾರ ಅನ್ಕೊಂಡು ಇವತ್ತು ಚುನಾವಣೆ ಪ್ರಚಾರವನ್ನ ಮಾಡ್ತಾ ಇದೆ.
ನಿನ್ನೆ ವರ್ಣಾ ಕ್ಷೇತ್ರದ ಸಿದ್ದರಾಮಯ್ಯನವರ ಸುಪುತ್ರ, ಗೌರವ ಮುಖ್ಯಮಂತ್ರಿಗಳ ಸುಪುತ್ರ ಯತೀಂದ್ರ ಒಬ್ಬ ಇವತ್ತಿನ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರಿಗೆ ನಾವು ಹೋಲಿಕೆ ಮಾಡುವಂತ ಅಮಿತ್ ಶಾಜಿ ಅವರ ಬಗ್ಗೆ ಗೂಂಡಾ ಅಂತ ಹೇಳಿ ಪದವನ್ನು ಉಪಯೋಗಿಸಿದ್ದಾರೆ. ನಾಚಿಕೆ ಆಗ್ಬೇಕಲ್ಲ ಒಬ್ಬ ಮುಖ್ಯಮಂತ್ರಿಗಳ ಮಗನಾಗಿ. ಇವತ್ತು ಆರ್ಟಿಕಲ್ 370 ಜಮ್ಮು ಕಾಶ್ಮೀರ್ ಆ ಕಾಯ್ದೆನ ವಾಪಸ್ ತೆಗೆದುಕೊಂಡು ಆ ಭಾಗವನ್ನು ನಮಗೆ ಉಳಿಸುವಂತ ಒಂದು ಪವಿತ್ರವಾದಂತ ಕೆಲಸವನ್ನು ಮಾಡಿದಂತ ಒಬ್ಬ ಧೀಮಂತ ನಾಯಕರ ಬಗ್ಗೆ ಈ ರೀತಿ ಮಾತಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಶ್ರೀರಂಗಪಟ್ಟಣದ ಶಾಸಕರು ಕುಮಾರಸ್ವಾಮಿ ಅವರಿಗೆ ಚುನಾವಣೆ ಹತ್ರ ಬಂದಾಗ ಹಾರ್ಟ್ ಆಪರೇಷನ್ ನೆನಪಾಗತ್ತೆ, ಸಿಂಪತಿಗೋಸ್ಕರ ಹಾಸ್ಪಿಟಲ್ ಒಳಗೆ ಹೋಗ್ತಾರೆ ಬರ್ತಾರೆ ಅಂತ ಮಾತಾಡುವಂತ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಈ ರೀತಿಯ ವೈಯಕ್ತಿಕ ಟೀಕೆಗಳನ್ನ ಬಿಟ್ಟು ನೀವೇನ್ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದ್ದೀರಿ, ನಿಮ್ ಕೈಲಿ ಯಾಕೆ ಅದನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಜನ ಚೀತು ಅಂತ ಹೇಳ್ತಾ ಇದ್ದಾರೆ. ಒಂದ್ ಸಣ್ಣ ಉದಾಹರಣೆ ಹೇಳ್ತೀನಿ, ಬರಗಾಲದ ಸಂದರ್ಭ. ಇವತ್ತು ಕೂಡ ನಮ್ಮ ಬಿಜೆಪಿ, ನಮ್ಮ ಯಡಿಯೂರಪ್ಪ ತಂದಂತ ಕಾರ್ಯಕ್ರಮ ಹೈನುಗಾರಿಕೆ ಮಾಡುವಂತ ಸುಮಾರು 27 ಲಕ್ಷಕ್ಕಿಂತ ಹೆಚ್ಚಿನ ರೈತ ಕುಟುಂಬಗಳಿಗೆ ಕಳೆದ 6 ತಿಂಗಳಿಂದ ಒಂದು ಲೀಟರ್ ಕೊಡುವಂತ 5 ರೂಪಾಯಿ ಪ್ರೋತ್ಸಾಹಧನವನ್ನ ಕೊಡ್ಲಿಕ್ಕೆ ಇವತ್ತಿನ ಸರ್ಕಾರಕ್ಕೆ ಆಗಿಲ್ಲ. ಸುಮಾರು 650 ಕೋಟಿ, ನಮ್ ಜಿಲ್ಲೆಯಲ್ಲೇ 50 ಕೋಟಿಗಿಂತ ಹೆಚ್ಚಿನ ಮೊತ್ತವನ್ನ ಕೊಡುವಂತ ಬಾಕಿ ಇದೆ. ಯಾವುದೇ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ. ನಾವು ಕೊಡುವಂತ ಕೃಷಿ ಸನ್ಮಾನ ಯೋಜನೆಯನ್ನ ದುಡ್ಡನ್ನು ನಿಲ್ಲಿಸಿದ್ರು, ಇವತ್ತು ಶಾಸಕ 2000 ರೂಪಾಯಿ ಕೊಟ್ಟೆ ಅಂತ ಹೇಳಿ ಭಾಷಣ ಮಾಡ್ತಾ ಇದಾರಲ್ಲ. ಹಾಗಾಗಿ ಇದೆಲ್ಲ ವಿಚಾರಗಳನ್ನು ಕೂಡ ಪ್ರಜ್ಞಾವಂತ ನಮ್ಮ ಮತದಾರರು ಇದು ಗಮನಿಸ್ತಾ ಇದ್ದಾರೆ. ಇದ್ಯಾವುದೋ ವೈಯಕ್ತಿಕ ಟೀಕೆ ಟಿಪ್ಪಣಿಗಳು ನಡೆಯುತ್ತ ಚುನಾವಣೆ ಅಲ್ಲ, ನಮ್ಮ ಜನರ ಒಂದು ಭವಿಷ್ಯದ ಚುನಾವಣೆ. ನಮ್ಮ ಮೋದಿಜಿಯವರ ಒಂದು ನೇತೃತ್ವದಲ್ಲಾದಂತಹ ಅಭಿವೃದ್ಧಿ ಕೆಲಸ, ನಮ್ಮ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಾದಂತಹ ನಮ್ಮ ತೀರ್ಥಹಳ್ಳಿ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನ ನಾವು ಕಣ್ಮುಂದಿಟ್ಕೊಂಡು ಈ ಬಾರಿ ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ನಾವು ಚುನಾವಣೆಯನ್ನ ಎದುರಿಸೋರಿದ್ದೀವಿ. ವಿಶ್ವಾಸ ಇದೆ, ತೀರ್ಥಹಳ್ಳಿ ಕ್ಷೇತ್ರ ವ್ಯಕ್ತಿಗಿಂತ ಪಕ್ಷ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಚಿಂತನೆ ಮಾಡುವಂತ ಮತದಾರರು ಈ ಬಾರಿ 100ಕ್ಕೆ 100 ದೇಶದ ಹಿತದೃಷ್ಟಿಯಿಂದ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರಿಗೆ ಹೋದ್ ಬಾರಿ ದಾಖಲೆ ಅಂತರದಲ್ಲಿ ನಮ್ಮ ಜ್ಞಾನೇಂದ್ರನಿಗೆ ಸುಮಾರು
12,000, ಸರಿ, 12,000, 85,000.
85,000 ಮತವನ್ನ ಏನ್ ಕೊಟ್ಟಿದ್ರು. ಈ ಬಾರಿ ಮೋದಿಜಿಯವರಿಗೆ ಸುಮಾರು 1.25 ಲಕ್ಷಕ್ಕಿಂತ ಹೆಚ್ಚಿನ ಮತವನ್ನ ನಮ್ಮ ತೀರ್ಥಹಳ್ಳಿ ಕ್ಷೇತ್ರದ ಜನ ಈ ಸತಿ ಬಿಜೆಪಿಗೆ ಕೊಡ್ತಾರೆ ಅಂತ ಹೇಳಿ ಯಾವುದೇ ಅನುಮಾನ ಇಲ್ಲ ಅಂತ ಈ ಸಂದರ್ಭ ನಾನು ಹೇಳ್ತಾ ಇದ್ದೇನೆ.
ಹೇಳಿದ್ರು ವರ್ಣಾ ಕ್ಷೇತ್ರದಲ್ಲಿ ಯತೀಂದ್ರ ಅವರು ವೈಯಕ್ತಿಕ ಟೀಕೆ ಮಾಡ್ತಾರೆ. ಅದೇ ನಿಮ್ಮದೇ ಪಕ್ಷದ ಒಬ್ಬರು ಮುಖಂಡರು ಯತ್ನಾಳ್ ಅವರು ಹಲವು ವರ್ಷಗಳಿಂದ ನಿಮ್ಮ ಪಕ್ಷದ ಅಧ್ಯಕ್ಷರ ಬಗ್ಗೆ, ನಿಮ್ಮ ಯಡಿಯೂರಪ್ಪನವ್ರ ಬಗ್ಗೆ ಟೀಕೆ ಮಾಡ್ತಾನೆ ಇದ್ದಾರೆ.
ಯಾರೇ ಮಾಡಿದ್ರು ತಪ್ಪು, ಅದ್ ನಾನ್ ಮಾಡ್ಲಿ ಇನ್ನೊಬ್ರು ಮಾಡ್ಲಿ,
ಆದ್ರೆ ಹೈಕಮಾಂಡ್ ಯಾಕೆ ಮೌನ ವಹಿಸಿದ್ದಾರೆ?
ಎಲ್ಲರಿಗೂ ಕೂಡ ಕಾಲ ಕೂಡ ಬರ್ಬೇಕಾಗತ್ತೆ.
ಈಗ ಈಶ್ವರಪ್ಪನವರು ನಿಮ್ಮ ಪ್ರತಿಸ್ಪರ್ಧಿ, ಅವರು ಸಹ ಪಕ್ಷದ ಅಧ್ಯಕ್ಷರ ಬಗ್ಗೆ, ಯಡಿಯೂರಪ್ಪನ ಬಗ್ಗೆ.
ಯಾವ್ಯಾವ ಕೆಲವು ಜನರಿಗೆ ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅಂತ ಹೇಳ್ತಾರೆ. ಹೈಕಮಾಂಡ್ ಬೇಕಾದ ಸತಿ ಕರೆದು ಕಿವಿ ಹಿಂಡುವಂತ ಕೆಲಸವನ್ನ ನಮ್ ನಾಯಕರು ಕೂಡ ಮಾಡಿದ್ದಾರೆ. ಬೇರೆ ಪಕ್ಷದ ನಾಯಕರಿಗೆ ಓಪನ್ ಆಗಿ ಏನ್ ಹೇಳ್ಬೇಕು ಹೇಳೋ ಕೆಲಸ ಮಾಡಿದ್ದಾರೆ. ಕೆಲವು ತಿದ್ಕೊಳ್ಳುವಂತ ಪ್ರಯತ್ನಗಳು ಮಾಡ್ತಾ ಇಲ್ಲ. ಆದ್ರೆ ನಿಮ್ ಕಳಕಳಿ ನಂಗೆ ಅರ್ಥ ಆಯ್ತು. ಇಂಥ ಹಗುರವಾಗಿ ಸಂಘಟನೆ ಬಗ್ಗೆ ಮಾತಾಡುವಂತವ್ರಿಗೆ ಯಾವ ಸಂದರ್ಭದಲ್ಲಿ ಉತ್ತರ ಕೊಡ್ಬೇಕು, ಸಂದರ್ಭ ನೋಡ್ಕೊಂಡು ಉತ್ತರ ಕೊಡ್ತಾರೆ.
ಮಲೆನಾಡಿನಲ್ಲಿ ಬಹಳಷ್ಟು ಗಂಭೀರವಾದ ಸಮಸ್ಯೆಗಳು ಇದ್ದಾವೆ, ಅವೆಲ್ಲ ನಿಮ್ಮ ಗಮನದಲ್ಲಿ ಇರೋಂಥವೆ. ಅರಣ್ಯ ಭೂಮಿಲಿ ಜನ ವಸತಿನ ಮಾಡ್ಕೊಂಡಿದ್ದಾರೆ. ಸಿಕ್ಕಾಪಟ್ಟೆ ಕಾನೂನು ತೊಡಕು ಏನೇ ಇದ್ರೂ ಎಲ್ಲ ಜನಪ್ರತಿನಿಧಿಗಳು, ಬರೀ ಬಿಜೆಪಿ ಮಾತ್ರ ಅಲ್ಲ, ಎಲ್ಲ ಜನಪ್ರತಿನಿಧಿಗಳ ಆಗಿ ಸಂಸತ್ತಿಗೆ ಹೋದವರು, ಶಾಸನಸಭೆಗೆ ಹೋದವರು ಅಭಿವೃದ್ಧಿ ಮಾತ್ರ ಹೇಳ್ತಾರೆ ಬಿಟ್ರೆ ಇಲ್ಲಿ ಜನಕ್ಕೆ ಅನುಕೂಲ ಆಗುವ ಹಾಗೆ ಒಂದು ಕಾನೂನನ್ನು ರೂಪಿಸಬೇಕು, ಆ ಮೂಲಕ ಜನರಿಗೆ ಒಂದು ಬದುಕಿನ ಹಕ್ಕು ಕೊಡಬೇಕು ಅಂತ ಹೇಳೋದಕ್ಕೆ ಯಾವ ಜನಪ್ರತಿನಿಧಿಗೂ ಆಗಿಲ್ಲ, ಯಾವ ಪಕ್ಷಗಳಿಗೂ ಆಗಿಲ್ಲ. ಏನು ಇದು?
ಸರಿ ಇದೆ ತಾವು ಹೇಳೋದು. ಸ್ವಾತಂತ್ರ್ಯ ಬಂದು 76 ವರ್ಷದಲ್ಲಿ 67-68 ವರ್ಷ ದೇಶ ಆಳದಂತವ್ರು ಕಾಂಗ್ರೆಸ್ಸಿನ ಸ್ನೇಹಿತರು. ಇವತ್ತು 10 ವರ್ಷದಲ್ಲೇ ನಮ್ಮಿಂದ ನಿರೀಕ್ಷಣೆ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ನಮ್ಮ ಮಲೆನಾಡು ಭಾಗದ ಜನರ ಒಂದು ಜನಜೀವನ, ಒಂದು ಸ್ವಾಭಿಮಾನ ಬದುಕಿಗೆ ಎಲ್ಲ ರೀತಿಯಿಂದ ಶಕ್ತಿ ತುಂಬಬೇಕಾಗಿರೋದು ನಮ್ಮೆಲ್ಲರ ಒಂದು ಕರ್ತವ್ಯ. ಶರಾವತಿ ಮುಳುಗಡೆ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರುಗಳು. ಅವ್ರ ಪಾಪದ ಕೂಸೋದು ಶರಾವತಿ ಮುಳುಗಡೆ ಪ್ರದೇಶದ ಮಕ್ಕಳಿಗೆ, ಜನರಿಗೆ, ರೈತರಿಗೆ. ಇವತ್ತು ಕೂಡ ಅವ್ರಿಗೆ ಏನಾದ್ರು ಸಾಗುವಳಿ ಸಿಕ್ಕಿಲ್ಲ ಅಂದ್ರೆ 1980ರವರೆಗೂ ಕೂಡ ಕಾನೂನು ನಿಮ್ ಕೈಯಲ್ಲೇ ಇತ್ತು, ರಾಜ್ಯದ ಅಧಿಕಾರಿಗಳ ಕೈಯಲ್ಲಿತ್ತು. ಅವತ್ತು ಫುಲ್ಫಿಲ್ ಮಾಡೋ ಪ್ರಯತ್ನ ಮಾಡಲಿಲ್ಲ. 2015ರಲ್ಲಿ ಕಾಗೋಡು ತಿಮ್ಮಪ್ಪನವರು ಕೇವಲ ಒಂದು 5,000 ಎಕರೆ ಪ್ರಪೋಸಲ್ ಮೂವ್ ಮಾಡಿದ್ರು. ನಾವು ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ಡೆಲ್ಲಿಗೆ ಹೋಗಿ 9,000 ಚಿಲ್ಲರೆ ಜಾಗವನ್ನ ಏನವತ್ತು ಡಿನೋಟಿಫಿಕೇಶನ್ ಆಗಿತ್ತು ಅದನ್ನ ಸಮರ್ಪಣೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ನಮ್ ದೌರ್ಭಾಗ್ಯ, ಈ ಒಂದು ಸರ್ಕಾರದ ಪತ್ರ ಬಂತು, ಒಂದು ಅಫಿಡವಿಟ್ ಅನ್ನ ಸುಪ್ರೀಂ ಕೋರ್ಟ್ಗೆ ಹಾಕಿ ಬನ್ನಿ ಅನ್ನೋದೊಳಗೆ ಸರ್ಕಾರ ಇಲ್ಲಿ ನಾವು ಕಳೆದುಕೊಂಡ್ವಿ. ಆದ್ರೆ ಈ ಸರ್ಕಾರ ಬಂದು ಒಂದು ವರ್ಷ 9 ತಿಂಗಳು ಆದ್ರೂ ಕೂಡ ಅಫಿಡವಿಟ್ ಹಾಕ್ಲಿಕ್ಕೆ ಆಗಿಲ್ಲ. ಆದ್ರೆ ಚುನಾವಣೆ ನಂತರ 100ಕ್ಕೆ 100 ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ. ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿಗಳು ಆಗ್ತಾರೆ. ನಮ್ಮ ಮಲೆನಾಡಿನ ನಮ್ಮ ಪಕ್ಷದ ಎಲ್ಲ ನಾಯಕರ ಒಂದು ನೇತೃತ್ವದಲ್ಲಿ ಶಾಶ್ವತವಾಗಿ ನಮ್ಮ ಶರಾವತಿ ಮುಳುಗಡೆ ಇರ್ಬೋದು, ಈ ಸಾಗುವಳಿ ಮಾಡುವಂತ ರೈತರಿಗಿರ್ಬೋದು, ಯಾರನ್ನೇನು ಒಕ್ಲಪ್ಸಕ್ಕಾಗಲ್ಲ. ಇವತ್ತು ಕೂಡ ಒಂದು ತುತ್ತು ಅನ್ನ ಏನಾದ್ರು ಊಟ ಮಾಡ್ತಿದ್ರೆ ಅಂದ್ರೆ ಅದು ಹಿಂದ್ ಬಿಜೆಪಿ ಹೋರಾಟ, ನಿಮ್ ಯಡಿಯೂರಪ್ಪನವ್ರ ಹೋರಾಟ. ಅವತ್ತು ರಾಮಕೃಷ್ಣ ಹೆಗಡೆ ಅವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ರಾಜಯ್ಯನವರು ಕರಾಳ ಮಸೂದೆನ ತರ್ಲಿಕ್ಕೆ ಹೊರಟಾಗ ಒಬ್ಬ ಶಾಸಕನಿಗೆ ಗೌರವ ಕೊಟ್ಟು ಆ ಒಂದು ಒಕ್ಲೆಪ್ಸಬಾರ್ದಂತ ಒಂದು ಮಸೂದೆಯನ್ನು ವಾಪಸ್ ತೆಗೆದುಕೊಂಡಿದ್ದು ಇಡೀ ದೇಶದಲ್ಲಿ ಉದಾಹರಣೆ ಅದು ಬಿಜೆಪಿಯ ಹೋರಾಟ. ಇವತ್ತು ಅವ್ರಿಗೆ ಬದುಕಕ್ಕೆ ಒಂದು ದಾರಿ ಮಾಡ್ಕೊಟ್ಟಿದ್ವಿ. ಅವರ ಹಕ್ಕನ್ನ ಸಿಗ್ಲಿಕ್ಕೆ ಏನಾಗ್ಬೇಕು, ಬರಂದಲ್ಲಿ ಇನ್ನೂ ಹೆಚ್ಚಿನ ಒಂದು ಗಮನವನ್ನ ಕೊಡೋ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ ಸರ್ಕಾರ ಗುತ್ತಿಗೆ ಸಾಗುವಳಿಯನ್ನು ಕೊಡ್ತಾ ಇದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ.
ಯಾಕೆ ಅದು ಶಿವಮೊಗ್ಗ ಜಿಲ್ಲೆಗೂ ಕೂಡ ವಿಸ್ತರಣೆ ಆಗೋದಿಲ್ಲ?
ಅದು ಕೇವಲ ಕಮರ್ಷಿಯಲ್ ಕ್ರಾಪ್ಸ್, ಕಾಫಿ ಎಸ್ಟೇಟ್ ಮಾತ್ರ ಮಾಡ್ತಾ ಇದ್ದಾರೆ.
ಅದೇ ಕಾಫಿ ಎಸ್ಟೇಟಿಗೆ ಮಾತ್ರ ಕೊಡ್ತಾರೆ. ಹಾ, ಮಾಡ್ತಾ ಇದ್ದಾರೆ.
ಬರೋದ್ರಿಂದಲ್ಲಿ ನಮ್ಮ ರೈತರ ಒಂದು ಈ ರೀತಿಯಂತ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸೋ ದಿಕ್ಕಿನಲ್ಲಿ ಏನೇನು ಪ್ರಯತ್ನ ಮಾಡಬೇಕು ಆ ದಿಕ್ಕಲ್ಲಿ ಹಿಂದೂ ಮಾಡಿದೀವಿ. ಅದಕ್ಕೆ ಅವರ ಒಂದು ತುತ್ತಿನ ಒಂದು ದುಡಿಮೆ ಮಾಡ್ಲಿಕ್ಕೆ ಏನ್ ಬೇಕು ಅದಕ್ಕೆ ಶಕ್ತಿಯನ್ನು ಇಟ್ಕೊಂಡಿದ್ದೀವಿ. ಮುಂದೆ ಅವ್ರ ಶಾಶ್ವತ ನೆಲೆಗೆ ನಾವು ಗಮನ ಕೊಡ್ತೀವಿ.
ಅಲ್ಲ ಸರ್, ಈಗ ಒಂದೇ ನಿಮಿಷ.
ಸರ್, ಈಗ ನಿಮ್ಮ ಬಿಜೆಪಿ ಪಕ್ಷ ಬಹಳ ಶಿಸ್ತಿನ ಪಕ್ಷ. ಇಲ್ಲಿ ಜನರ ಮನಸ್ಸಲ್ಲೂ ಹಾಗೆ ಇದೆ, ಪಕ್ಷ ಕೂಡ ಅದೇ ತರ ನಡ್ಕೊಂಡಿದೆ. ಇತ್ತೀಚೆಗೆ ನಿಮ್ಮ ಪಕ್ಷದಲ್ಲಿ ಶಿಸ್ತು ಸಿಕ್ಕಾಬಟ್ಟೆ ಉಲ್ಲಂಘನೆ ಆಗ್ತಾ ಇದೆ. ಸ್ವತಃ ಈಶ್ವರಪ್ಪನವರು, ಯತ್ನಾಳ್ ಅವರು ನಿಮ್ಮ ಪಕ್ಷದ ವಿರುದ್ಧವೇ ಮಾತಾಡೋಂಥದ್ದನ್ನ ನಾವು ಸಾಕಷ್ಟು ಸಾರಿ ಕೇಳ್ತೀವಿ. ಯಾಕೆ ಇವೆಲ್ಲ ಶಿಸ್ತಿನ ಪಕ್ಷದಲ್ಲಿ ಶಿಸ್ತು ಯಾಕೆ ಉಳಿಸ್ಕೊಳಕ್ ಆಗ್ತಿಲ್ಲ
ಅಲ್ಲ, ಒಂದೇ ನಿಮಿಷ ಸರ್, ಇದಕ್ಕೆ
ತುಂಬಾ ಜನ ಕಾರ್ಯಕರ್ತರು
ಸರ್?
ಪೂರಕವಾಗಿ ಎಲ್ಲ ಕಡೆನೂ ನಿಮ್ಮ ಬಹುತೇಕ ಲೋಕಸಭಾ ಕ್ಷೇತ್ರಗಳಲ್ಲಿ ಗೋ ಬ್ಯಾಕ್ ಅನ್ನೋದು ಒಂದು ಆಂದೋಲನೆ ಶುರು ಆಗ್ಬಿಟ್ಟಿದೆ.
ಪೂರಕವಾಗಿ ಶುರು ಆಗಿದೆ.
ನೀವು ಲೀಡರ್ಸ್ ಪಕ್ಷ ಏನ್ ನಿರ್ಧಾರ ಮಾಡುತ್ತೆ ಆ ಅಭ್ಯರ್ಥಿಗಳನ್ನು ಒಪ್ಕೊಳ್ಳಕ್ ನಿಮ್ ಕಾರ್ಯಕರ್ತರು ಮುಖಂಡರುಗಳೇ ತಯಾರಿಲ್ಲ.
ಈಗ ಮನೆಯಲ್ಲಿ ಆಸ್ತಿ ಇಲ್ದಾಗ ಅಣ್ತಮ್ಮದಿರ ಮಧ್ಯ ಹೊಡೆದಾಟ ಆಗಲ್ಲ. ಸ್ವಲ್ಪ ಆಸ್ತಿ ಹೆಚ್ಚಾದ್ಮೇಲೆ ಆಸ್ತಿ ವಿಭಾಗ ಆಗ್ಬೇಕು, ಇವೆಲ್ಲದೂ ಕೂಡ ಶುರುವಾಗುತ್ತೆ.
ಅಂದ್ರೆ ಆಸ್ತಿಗಾಗಿ ಹೊಡೆದಾಟ ಇದು.
ಈ ಆಸ್ತಿ ಅನ್ನೋಕ್ಕಿಂತ ನಾನು ಯಾವ ಅರ್ಥದಲ್ಲಿ ನಿಮ್ಮ ಮಲ್ನಾಡು ಭಾಷೆಯಲ್ಲಿ ಹೇಳಿದೆ ಅಂದ್ರೆ, ಪಕ್ಷ ಬೆಳೆದಿದೆ, ಪ್ರಪಂಚದಲ್ಲಿ ದೊಡ್ಡ ಒಂದು ರಾಷ್ಟ್ರೀಯ ಪಕ್ಷ.
ಹಾ
ಹಿಂದೆ ಊಟ ಹಾಕ್ಲಿಕ್ಕೂ ಕೂಡ ಇಂಥ ಹಿರಿಯ ಕಾರ್ಯಕರ್ತರ ಮನೆಯಲ್ಲಿ ಊಟ ಹಾಕಿ ಕಾರ್ಯಕರ್ತರ ಪರಿಶ್ರಮದಿಂದ ಇವತ್ತು ಈ ಸಂಘಟನೆ ಕ್ಷೇತ್ರ ಮಟ್ಟಕ್ಕೆ ಬೆಳಿಲಿಕ್ಕೆ ಸಾಧ್ಯ ಆಗಿದೆ. ಅಂತ ಕಾರ್ಯಕರ್ತರು ಕೂಡ ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ. ಇದು ನಮ್ಮನ್ನ ನಾವು ಕೂಡ ಕಾರ್ಯಕರ್ತ ನಾವು ತಿತ್ಕೊಬೇಕೇ ಹೊರತು ಇದನ್ನ ಇನ್ನೊಬ್ರು ಹೇಳಿ ಮಾಡಿಸುವಂತ ಕೆಲಸ ಅಲ್ಲ. ಆ ನೋವು ನಮ್ಗೆಲ್ರೂ ಕೂಡ ಇದೆ. ಆದಷ್ಟು ಬೇಗ ಇದೆಲ್ಲದೂ ಕೂಡ ಸಹಜ. ಚುನಾವಣೆ ಪ್ರಕ್ರಿಯೆ ನಡೆಯೋ ಟೈಮಲ್ಲಿ ಘೋಷಣೆ ಆಗಿ ಇದೊಂದು ಹಂತ, ಇದು ಈ ಹಂತ ದಾಟಾದ್ಮೇಲೆ ಎಲ್ಲದೂ ಕೂಡ ಸರಿಯಾಗುತ್ತೆ. ಕೆಲವು ಆದಷ್ಟು ಬೇಗ ಇವೆಲ್ಲದೂ ಕೂಡ ಸರಿ ಹೇಳುತ್ತೆ.
ಈಶ್ವರಪ್ಪನವರು 12ನೇ ತಾರೀಕಿಗೆ ಬಹಳ ದೊಡ್ಡ ಜನಸಮುದಾಯದ ಜೊತೆ ನಾನು ನಾಮಪತ್ರನ ಸಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಅದರ ನಡುವೆ ಏನಾದರೂ ಬೇರೆ ನಾಮಪತ್ರ ಸಲ್ಲಿಸೋದು ತಡೆಗಟ್ಟೋದಕ್ಕೇನಾದ್ರೂ ನಿಮ್ಮ ಪಕ್ಷದಿಂದ?
ಒಂದು ಗೌರವಾನ್ವಿತ ಈಶ್ವರಪ್ಪನವ್ರ ಬಗ್ಗೆ ನಮ್ಗೆಲ್ಲರೂ ಕೂಡ ಗೌರವ ಇದೆ. ಇದೇ ಗೌರವಾನ್ವಿತ ಈಶ್ವರಪ್ಪನವರು ಇದೇ 2 ವಾರದ ಕೆಳಗೆ ನಿಮ್ ರಾಘಣ್ಣನನ್ನ 5 ಲಕ್ಷ ಲೀಡರ್ ಗೆಲ್ಲಿಸಬೇಕು ಅಂತೇಳಿ ಕರೆ ಕೊಟ್ಟಿತ್ತು ನಮ್ಮ ನಾಯಕರಂತ ನಮ್ಮ ಈಶ್ವರಪ್ಪನವರು. ಆದ್ರೆ ಈ 2 ವಾರದಲ್ಲಿ ಯಾಕೆ ಪಾಪ ಅವರಿಗೆ ಮನಸ್ಸು ಇಷ್ಟೊಂದು ಹದಗೆಟ್ಟಿದೆ, ಯಾಕೆ ಹಿಂಗ್ ಮಾತಾಡ್ತಾ ಇದಾರೆ ಅನ್ನೋದು ಅವ್ರು ಬೇರೆ ಬೇರೆ ವಿಚಾರಗಳನ್ನ ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಂಗೆ ನೋವಿನ ಸಂಗತಿ ಏನಂದ್ರೆ, ರಾಜಕಾರಣ ಬರುತ್ತೆ ಹೋಗುತ್ತೆ, ಅವ್ರ ಭಿನ್ನಮತ ಏನೇ ಇರ್ಲಿ, ಆದ್ರೆ ಇದೇ ಯಡಿಯೂರಪ್ಪನವ್ರ ಕುಟುಂಬ ಬಗ್ಗೆ ಇದೇ 2 ವಾರ ಕೆಳಗೆ ಚಂದ್ರ ಸೂರ್ಯ ಅಂತ ಹೇಳಿ ಹೋಲಿಸಿ ನಮ್ಗೆ ಹಾರೈಸಿದಂತವ್ರು ಯಾಕೆ ಪಾಪ ಈ ತರ ಮತ್ತೆ ಹಿಂದುತ್ವ ವಿರೋಧಿ. ಅಯ್ಯೋ, ನಿಮ್ಮ ಯಡಿಯೂರಪ್ಪನವರು ಕರಸೇವೆಯಲ್ಲಿ ಇದೇ ನಮ್ ಗ್ರಾಮದಲ್ಲಿ ಎಲ್ಲರೂ ಒಟ್ಟಾಗಿ ಹೋಗಿ ಭವ್ಯ ಶ್ರೀರಾಮ ಮಂದಿರ ಇವತ್ತೇನಾದ್ರು ಆಗಿದೆ ಅಂದ್ರೆ, ಇದರ ಹಿಂದೆ ನಿಮ್ಮಂತ ನೂರಾರು ಜನ ಕಾರ್ಯಕರ್ತರ ಒಂದು ಕರಸೇವಕರ ಒಂದು ಪರಿಶ್ರಮ ಇದೆ. ಅದು ಯಡಿಯೂರಪ್ಪನವ್ರು ಕೂಡ ಒಂದು. ಈದ್ಗಾ ಮೈದಾನದಲ್ಲಿ ನಿಂತವ್ರು ನಿಮ್ಮ ಯಡಿಯೂರಪ್ಪನವರು. ಮುರಳಿ ಮನೋಹರ್ ಜೋಶಿ ಅವರು ಕರೆ ಕೊಟ್ಟಾಗ ಆ ಲಾಲ್ ಚೌಕ್ ಅಲ್ಲಿ ಧ್ವಜಾರೋಹಣವನ್ನ, ಭಾರತದ ರಾಷ್ಟ್ರ ಧ್ವಜವನ್ನ ಹಾರಿಸಬೇಕು ಅಂತ ನಿಂತಾಗ ಗ್ರನೇಡ್ ದಾಳಿ ಆದಂತ ನಿಂತದ. ಮತ್ತೆ ವಿಶೇಷವಾಗಿ ಯಡಿಯೂರಪ್ಪನವರೊಬ್ಬರು ಪ್ರಚಾರಕರಾಗಿ ಶಿಕಾರಿಪುರಕ್ಕೆ ಬಂದಂತವ್ರು. ಹಾಗಾಗಿ ಯಡಿಯೂರಪ್ಪನವರಾಗ್ಲಿ, ನಾನು ಒಬ್ಬ ಓದಿದ್ದು ರಾಷ್ಟ್ರೀಯ ಸ್ವಯಂ ಸಂಘ ಶಾಲೆಯಲ್ಲಿ ಸುಮಾರು 12 ವರ್ಷ ವಿದ್ಯಾಭ್ಯಾಸ ಮಾಡಿದ್ದೀನಿ RSS ಸ್ಕೂಲಲ್ಲಿ. ಹಾಗೆ ನಮ್ಮ ಕುಟುಂಬಕ್ಕೆ ಈ ಒಂದು ಹಿಂದುತ್ವವನ್ನ ಇನ್ನೊಬ್ಬರಿಂದ ಕಲಿಯುವಂತ ಅವಶ್ಯಕತೆ ಇಲ್ಲ. ಅಡ್ವರ್ಟೈಸ್ಮೆಂಟ್ಗೋಸ್ಕರ ನಮ್ಮ ಹಿಂದುತ್ವ ಅಲ್ಲ, ನಮ್ಮ ರಕ್ತ ಎಲ್ಲ ಹರಿತಿರೋದು ನಮ್ಮ ಹಿಂದೂ ರಕ್ತನೇ. ಆ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದೀವಿ. ಹಾಗೆ ಇದ್ರ ಬಗ್ಗೆ ಏನ್ ಟೀಕೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ನಂಗೆ ತುಂಬಾ ನೋವಿನ ಸಂಗತಿ. ಹಾಗಾಗಿ
ನಿಮಗೀಗ ಸ್ಪರ್ಧೆ ಯಾರು ಸರ್? ಈಶ್ವರಪ್ಪನವರ, ಗೀತಾ ಶಿವರಾಜ್ಕುಮಾರ್ ಅವರ?
ಎದುರಾಳಿ, ಪ್ರಬಲ ಎದುರಾಳಿ ಯಾರು
ಎದುರಾಳಿ ಪ್ರಬಲ ಯಾರು?
ಪ್ರತಿಸ್ಪರ್ಧಿ ಯಾರು?
ಈ ಎಲೆಕ್ಷನ್.
ಈ ಚುನಾವಣೆಯಲ್ಲಿ?
ಈ ಚುನಾವಣೆ ಎರಡು ಸಿದ್ಧಾಂತಗಳ ಮಧ್ಯೆ ನಡೀತಿರುವಂತ ಒಂದು ಚುನಾವಣೆ. ಅಭಿವೃದ್ಧಿಯ ಪರವಾಗಿ ಅಭಿವೃದ್ಧಿ ವಿರೋಧಿಗಳ ಮಧ್ಯೆ ನಡೀತಿರುವಂತ ಕಾರ್ಯಕ್ರಮ. ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ವರ್ಸಸ್ ಏನು ಈ ಕ್ಷೇತ್ರದ ಒಂದು ಅಭಿವೃದ್ಧಿಗೆ ಮನ್ನಣೆ ಕೊಡದಂತ ಪಕ್ಷಗಳ ಮಧ್ಯೆ ನಡೀತಿರುವಂತ ಒಂದು ಚುನಾವಣೆ ಇದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.